Audio Jungle.
ಸುದ್ದಿಗಾಗಿ ಸಿದ್ದು News.
ಸುದ್ದಿಗಾಗಿ ಸಿದ್ದು ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ಕಾಂಗ್ರೆಸ್ ಸರ್ಕಾರದ ಅವಧಿಯಲ್ಲಿ ಪ್ರಮುಖ ಸಂಪರ್ಕ ರಸ್ತೆಗಳ ನಿರ್ಮಾಣವಾಗಿದೆ ಎಂದು ಶಾಸಕ ಕೆಎಸ್ಡಿ ನಿಗಮದ ಅಧ್ಯಕ್ಷ ಸಿಎಸ್ ನಾಡಗೌಡ ಹೇಳಿದರು. ಬುಧವಾರ ತಾಲೂಕಿನ ಇಂಗಳಗೇರಿ ಗ್ರಾಮದಲ್ಲಿ ಲೋಕೋಪಯೋಗಿ ಇಲಾಖೆ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಐದು ಸಾವಿರದ ಐವತ್ನಾಲ್ಕು ಜಿಲ್ಲಾ ಮುಖ್ಯ ರಸ್ತೆ ಸುಧಾರಣೆಯಡಿಯಲ್ಲಿ ಐದು ಕೋಟಿ ರೂಪಾಯಿ ಅಂದಾಜು ವೆಚ್ಚದ ಇಂಗಳಗೇರಿಯಿಂದ ಗುಡ್ನಾಳ್ ಕ್ರಾಸ್ ಮೂರು ಪಾಯಿಂಟ್ ಎಪ್ಪತ್ತೈದು ಮೀಟರ್ ರಸ್ತೆ, ಐದು ಪಾಯಿಂಟ್ ಐವತ್ತು ಮೀಟರ್ ರಸ್ತೆ ಅಗಲೀಕರಣ ಹಾಗೂ ಬಳವಾಟದಿಂದ ಇಂಗಳಗೇರಿವರೆಗೆ ಮೂರು ಪಾಯಿಂಟ್ ಎಪ್ಪತ್ತೈದು ಮೀಟರ್ ರಸ್ತೆಯನ್ನು ಐದು ಪಾಯಿಂಟ್ ಐವತ್ತು ಮೀಟರ್ ಅಗಲೀಕರಣದ ಐದು ಕೋಟಿ ರೂಪಾಯಿ ಕಾಮಗಾರಿಗೆ ಭೂಮಿ ಪೂಜೆ ಮೂಲಕ ಚಾಲನೆ ನೀಡಿದರು. ಭೂಮಿ ಪೂಜೆ ನೆರವೇರಿಸಿ ಕೆಎಸ್ಡಿ ನಿಗಮದ ಅಧ್ಯಕ್ಷ ಸಿಎಸ್ ನಾಡಗೌಡ ಮಾತನಾಡಿದರು.
ನೋಟಿಫಿಕೇಶನ್ ನಮ್ಮ ಕೈಯಲ್ಲಿ ಮಾಡೋಕ್ಕಾಗಿಲ್ಲ. ಯಾಕಂದ್ರೆ ಕೇಂದ್ರ ಸರ್ಕಾರ ನಿಮ್ದಿದೆ, ಒತ್ತಾಯ ಮಾಡಿದ್ರು ಆಗಿಲ್ಲ. ನೀವಿದ್ರಲ್ಲ, ನಿಮ್ಮ ಸರ್ಕಾರ ಐದು ವರ್ಷ ರಾಜ್ಯದಲ್ಲಿತ್ತಲ್ಲ, ಹೋಗಿ ಪ್ರಧಾನಮಂತ್ರಿಯವರು ಮುಂದೆ ಏನಪ್ಪಾ ಅಂದ್ರೆ ಕೂತ್ಕೊಂಡು ಬೇಡಿ ಕಾಡಿ ನೀವು ಅದನ್ನ ನೋಟಿಫಿಕೇಶನ್ ಮಾಡಿಸ್ಬೇಕಾಗಿತ್ತು. ಐದುನೂರ ಇಪ್ಪತ್ನಾಲ್ಕವರೆಗೂ ಆಲ್ಮಟ್ಟಿ ಡ್ಯಾಮ್ನ ಎತ್ತರವನ್ನು ಏರಿಸಿದರೆ ನಮ್ಮ ಒಂದು ಇಂಚು ಇಂಚು ಕೂಡ ಬಿಜಾಪುರ ಜಿಲ್ಲೆಯಲ್ಲಿ ನೀರಾವರಿ ಆಗುತ್ತೆ. ಇದು ನೀವು ತಿಳ್ಕೊಬೇಕು ಮೊದಲು. ಒಂದು ಇಂಚು ಇಂಚು ಕೂಡ ಬಿಜಾಪುರದಲ್ಲಿ ನೀರಾವರಿ ಆಗುತ್ತೆ, ಬಾಗಲಕೋಟೆ ಭಾಗದಲ್ಲಿ ನೀರಾವರಿ ಆಗುತ್ತೆ, ಗುಲ್ಬರ್ಗ ಸಂಪೂರ್ಣ ಹೆಚ್ಚು ಕಡಿಮೆ ಏಯ್ಟಿ ಪರ್ಸೆಂಟ್ ಗುಲ್ಬರ್ಗ ನೀರಾವರಿ ಆಗುತ್ತೆ. ಅದೇ ಪ್ರಕಾರವಾಗಿ ರಾಯಚೂರು ನೀರಾವರಿ ಆಗುತ್ತೆ, ಕೊಪ್ಪಳ ತಾಲೂಕು ನೀರಾವರಿ ಆಗ್ತದೆ. ಲಕ್ಷಾಂತರ ಎಕರೆ ನೀರಾವರಿ ಕ್ಷೇತ್ರವನ್ನ ನಾವು ಹೆಚ್ಚಿಸಬಹುದಾಗಿದೆ. ಅದಕ್ಕೆ ಇವರು ಆಸ್ಪದ ಕೊಡಲಿಲ್ಲ. ನಾವು ಅದನ್ನು ನೋಡ್ತಾ ಇಲ್ಲ. ನೀವು ನೋಟಿಫಿಕೇಶನ್ ಯಾವಾಗ ಮಾಡ್ತೀರೋ ಮಾಡಿ. ಈಗ ನಾವು ಮೊದಲೇನಪ್ಪಾ ಅಂತಂದ್ರೆ ನಾವು ಜಮೀನನ್ನ ಅದನ್ನ ಪುನರ್ವಸತಿಗೋಸ್ಕರ ನಾವು ಈಗಾಗಲೇ ಅದನ್ನ ತಗೋಬೇಕು. ಪುನರ್ವಸತಿ ಎಲ್ಲ ಅದನ್ನ ನಾವು ಅಕ್ವಿಸಿಷನ್ ಮಾಡ್ಕೋಬೇಕು. ಮಾಡ್ಕೊಳ್ಳಿಕ್ಕೆ ಮೊನ್ನೆ ಕ್ಯಾಬಿನೆಟ್ ನಲ್ಲಿ ನಿರ್ಧಾರ ಮಾಡಿ ಎಂಬತ್ತೈದು ಸಾವಿರ ಕೋಟಿ ರೂಪಾಯಿ ಹೊಣೆ ಆಗ್ತಾ ಇದೆ ನಮ್ಮ ಮೇಲೆ, ಸಿದ್ದರಾಮಯ್ಯ ಸರ್ಕಾರದ ಮೇಲೆ ಎಂಬತ್ತೈದು ಸಾವಿರ ಕೋಟಿ ರೂಪಾಯಿ ಇವತ್ತಿನ ಮಿತಿಗೆ ಆ ಹೊಣೆ ಆಗ್ತದೆ. ಪ್ರತಿ ವರ್ಷ ಇಪ್ಪತ್ತು ಸಾವಿರ ಕೋಟಿ ರೂಪಾಯಿ, ಹದಿನೆಂಟೂವರೆ ಸಾವಿರದಿಂದ ಇಪ್ಪತ್ತು ಸಾವಿರ ಕೋಟಿ ರೂಪಾಯಿನ ನಾನು ಬಾಗಲಕೋಟೆಯ ಜಮೀನನ್ನ ವಶಪಡಿಸಿಕೊಳ್ಳೋದಕ್ಕೋಸ್ಕರ, ರೈತರ ಪರಿಹಾರ ಕೊಡೋದಕ್ಕೋಸ್ಕರ ಪ್ರತಿ ವರ್ಷ ಹದಿನೆಂಟೂವರೆ ಸಾವಿರದಿಂದ ಇಪ್ಪತ್ತು ಸಾವಿರ ಕೋಟಿ ರೂಪಾಯಿ ಕೊಡ್ತೀನಿ ಅಂತ ಹೇಳಿ ಕ್ಯಾಬಿನೆಟ್ ಡಿಸಿಷನ್ ಮಾಡಿ ಪ್ರಕಟಣೆ ಮಾಡಿದ್ದಾರೆ. ಇದು ನೀವು ತಿಳ್ಕೊಳ್ಳಿ. ಒಬ್ಬ ರೈತನಿಗೆ ಒಣ ಬೇಸಾಯ ಇದ್ರೆ ಇಪ್ಪತ್ತೈದರಿಂದ ಮೂವತ್ತು ಸಾವಿರ ಮೂವತ್ತು ಲಕ್ಷ ರೂಪಾಯಿ ಒಂದು ಎಕರೆಗೆ. ನೀರಾವರಿ ಇದ್ರೆ ನಲವತ್ತು ಲಕ್ಷ, ಮೂವತ್ತೈದರಿಂದ ನಲವತ್ತು ಲಕ್ಷ ರೂಪಾಯಿ ಒಂದು ಎಕರೆಗೆ ಕೊಡೋದನ್ನ ಇವತ್ತು ತೀರ್ಮಾನ ಮಾಡಿದ್ದಾರೆ. ಇಷ್ಟು ದೊಡ್ಡ ಮೊತ್ತದ ಮೊತ್ತದ ಮೊತ್ತನ್ನ ಹಿಂದೆ ಎಂದೆಂದೂ ಕೂಡ ಸರ್ಕಾರ ರೈತರಿಗೆ ಕೊಡಬೇಕು ಅನ್ನುವಂಥ ಆಲೋಚನೆ ಮಾಡಿ. ಇದು ಅಭಿವೃದ್ಧಿ ಅಲ್ಲದೆ ಮತ್ತೇನು? ನೀರಾವರಿ ಯೋಜನೆ ಇವತ್ತು ಆಲಮಟ್ಟಿ ಡ್ಯಾಮ್ ಅನ್ನು ಯಾರು ಪ್ರಾರಂಭ ಮಾಡಿದ್ರು? ನಾರಾಯಣಪುರ ಡ್ಯಾಮ್ ಯಾರು ಪ್ರಾರಂಭ ಮಾಡಿದ್ರು? ಕಾರಂಜ ಪ್ರಾಡಕ್ಟ್ಸ್ ಯಾರು ಪ್ರಾರಂಭ ಮಾಡಿದ್ರು? ತುಂಗಭದ್ರಾ ಡ್ಯಾಮ್ ಯಾರು ಕಟ್ಟಿದ್ರು? ಇವೆಲ್ಲ ಕಟ್ಟಿದವರು ನೀರಾವರಿ ಯೋಜನೆ ಆಗಲಿ, ಇಂಡಸ್ಟ್ರಿಯಲೈಸೇಷನ್ ಅಂದ್ರೆ ಹೊಸ ಕೈಗಾರಿಕೆ ಸ್ಥಾಪನೆ ಮಾಡೋದ್ರಿಂದ ಹಿಡಿದು ಇದು ನೇರವಾಗಿ ಕಾಂಗ್ರೆಸ್ಸಿನ ಒಂದು ಕಾರ್ಯಕ್ರಮಗಳಾಗಿ ಇವತ್ತು ನಾವು ನೋಡ್ತಾ ಇದ್ದೇವೆ. ಉಳುವನೇ ಒಡೆಯ ಅಂತ ಮಾಡಿದವರು ಯಾರು? ಕಾಂಗ್ರೆಸ್. ಬ್ಯಾಂಕ್ ರಾಷ್ಟ್ರೀಕರಣ ಮಾಡಿದವರು ಯಾರು? ಕಾಂಗ್ರೆಸ್. ಸಮಾಜದಲ್ಲಿ ಸಮಾನತೆ ತರಬೇಕು ಅಂತ ಹೇಳಿ ಏನಿದೆ ಏನು ಏನಂತೀರ ಅದಕ್ಕೆ ಅಸ್ಪೃಶ್ಯತೆಯನ್ನ ನಿವಾರಣೆ ಮಾಡಬೇಕು ಅನ್ನುವಂತ ತಂದಂತ ಕಡ್ಡಾಯವಾಗಿರುವಂತಹ ಕಾನೂನುಗಳು ಯಾರು ತಂದ್ರು? ಕಾಂಗ್ರೆಸ್. ಇವತ್ತು ಆರ್ಥಿಕ ಸಮೀ ಸಮೀಕ್ಷೆ ಮಾಡಿಸ್ತಕ್ಕಂಥದ್ದು ಯಾರು? ಕಾಂಗ್ರೆಸ್ ಪಾರ್ಟಿ. ಯಾವ ಸಮಾಜದಲ್ಲಿ ಯಾರು ಶ್ರೀಮಂತರಿದ್ದಾರೆ, ಯಾರು ಬಡವರಿದ್ದಾರೆ, ಎಷ್ಟು ಪ್ರಮಾಣ ಹೆಚ್ಚಾಯ್ತು, ಎಷ್ಟು ಪ್ರಮಾಣ ಕಡಿಮೆ ಆಯ್ತು ಅನ್ನುವಂಥದ್ದು ಸರ್ಕಾರ ಮಾಹಿತಿ ಬರಬೇಕಲ್ಲ, ಅದಕ್ಕೆ ಆರ್ಥಿಕವಾಗಿ ಇದು ಜಾತಿ ಸಮೀಕ್ಷೆ ಅಂತ ಕೆಲವರು ಇದಕ್ಕೆ ಹಣಿಪಟ್ಟಿ ಕಟ್ಟಿದ್ದಾರೆ ಬಿಜೆಪಿಯವರು. ಇದು ಜಾತಿ ಸಮೀಕ್ಷೆ ಅಲ್ಲ, ಇದು ಆರ್ಥಿಕ ಸಮೀಕ್ಷೆ. ಯಾವ ಸಮಾಜದಲ್ಲಿ ಅಭಿವೃದ್ಧಿ ಆಯಿತು, ಯಾವ ಸಮಾಜದಲ್ಲಿ ಕುಂಠಿತ ಆಯಿತು ಅನ್ನೋದನ್ನು ನೋಡಿಕೊಂಡು ಸರ್ಕಾರದ ಕಾರ್ಯಕ್ರಮಗಳು ಆ ರೀತಿ ಮುಂದೆ ನಾವು ಹಮ್ಮಿಕೊಳ್ಳಬೇಕು ಅನ್ನೋದಕ್ಕೋಸ್ಕರ ಈ ಮಾಡಿದಂಥ ಕಾರ್ಯಕ್ರಮ. ಇವೆಲ್ಲ ಅರ್ಥ ಮಾಡ್ಕೋಬೇಕು ಜನರು, ಇವೆಲ್ಲ ತಿಳ್ಕೋಬೇಕು. ಈ ತಿಳ್ಕೊಳ್ಳೋದೇ ರಾಜಕಾರಣದಲ್ಲಿ ನಾವೆಲ್ಲೇ ಕಟ್ಟಿ ಕುಂತು ಬಾಯಾಗ ಒಂದು ಸಂತಿ ಮಾಡಿ ಏನಪ್ಪಾ ಅಂದ್ರೆ ಒಂದು ಗುಟ್ಕ ಹಾಕೊಂಡು ಏನೆಲ್ಲ ಮನಸ್ಸಿಗೆ ಬಂದಿದ್ದೀನಿ ಯಾವನ ಹೇಳಿದ್ರೆ ಕೇಳ್ಕೊಂತ ಹೇಳೋದಲ್ಲ. ಬಹಳ ಖಾರವಾಗಿ ಹೇಳ್ತೀನಿ. ಇಪ್ಪತ್ತೊಂದನೇ ಶತಮಾನದ ರಾಜಕಾರಣದಲ್ಲಿ ನಾವು ಪ್ರಸ್ತುತ ಇರ್ತಕ್ಕಂಥ ಸಂಗತಿಗಳನ್ನ ಅರ್ಥ ಮಾಡ್ಕೊಳ್ಬೇಕು. ನಾವು ಜವಾಬ್ದಾರಿಯ ನಾಗರಿಕರಾಗಲಿಕ್ಕೆ ಸಾಧ್ಯ ಇಲ್ಲ.
ಈ ಸಂದರ್ಭದಲ್ಲಿ ಸಾನ್ನಿಧ್ಯವನ್ನ ಶ್ರೀ ಅಕ್ಕಮಹಾದೇವಿ ಮಾತಾಜಿಯವರು ವಹಿಸಿದರು. ಬಾಬುಗೌಡ ಕರಡ್ಡಿ, ಸಂಗಣ್ಣ ಬಿರಾದಾರ್, ಬಾಬಾ ಪಟೇಲ್, ಮಲ್ಲನಗೌಡ ಕೋಳೂರ್, ಬಸನಗೌಡ ಸಾಸನೂರ್, ರಮೇಶ್ ಗೌಡ Muddebihal, ಗುತ್ತಿಗೆದಾರ ಕೆಎಸ್ ಪಾಟೀಲ್, ಶ್ರೀಕಾಂತ್ ಗೌಡ ಪಾಟೀಲ್, ಮಂಜುನಾಥ್ ಎಸ್, ಮುಖಂಡರಾದ ಸಂಗಣ್ಣ ನಾಗಾವಿ, ಪ್ರಕಾಶ್ ಮಾಲಗತ್ತಿ, ದೇಶು ಮಾಲಗತ್ತಿ, ಸಚಿನ್ ಗೌಡ ಪಾಟೀಲ್, ಪಿಡಬ್ಲ್ಯೂಡಿ ಇಂಜಿನಿಯರ್ಗಳಾದ ಸುನೀಲ್ ನಾಯಕ್, ಬಸವರಾಜ್ ಬಾವಿ, ಪಿಡಿಒ ಮುಕ್ಕಣ್ಣ ನಾಯಕ್, ಕಾರ್ಯದರ್ಶಿ ಗುರಡ್ಡಿ ಬಿರಾದಾರ್, ಇಂಗಳಗೇರಿ ಗುಡ್ನಾಳ್ ಗ್ರಾಮಸ್ಥರು ಭಾಗವಹಿಸಿದ್ದರು.
ಜಾಹೀರಾತುಗಳಿಗಾಗಿ ಸಂಪರ್ಕಿಸಿ.
ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಯಾಕೆಂದರೆ ನಮ್ಮ ಸುದ್ದಿಗಳು ನಿಮಗೆ ಬೇಗನೆ ತಲುಪುತ್ತವೆ.